ಶೇಂಗಾ ಮತ್ತು ಹುಣಸೆ ಸಂಸ್ಕರಣಾ ಘಟಕ ಲೋಕಾರ್ಪಣೆ ಬಡವರ ಆರ್ಥಿಕತೆಗೆ ಉತ್ತೇಜನ ನೀಡಿದ ನಿರ್ಮಲಾ ಸೀತಾರಾಮನ್. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕಾಸಾಪುರ ಗ್ರಾಮದಲ್ಲಿ ರಾಷ್ಟ್ರೀಯ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ನಿಂದ ನಿರ್ಮಿಸಲಾದ ನೂತನ ಶೇಂಗಾ ಮತ್ತು ಹುಣಸೆ ಸಂಸ್ಕರಣಾ ಘಟಕವನ್ನ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಇಂದು ಉದ್ಘಾಟಿಸಿದರು. ಈ ಕಾರ್ಯಕ್ರಮವು ಸ್ಥಳೀಯ ರೈತರಿಗೆ ಮತ್ತು ಮಹಿಳೆಯರಿಗೆ ಉದ್ಯೋಗಾವಕಾಶಗಳನ್ನು ಸೃಷ್ಟಿಸುವ ಗುರಿಯನ್ನು ಹೊಂದಿದೆ. ಉದ್ಘಾಟನೆ ಸಮಾರಂಭದಲ್ಲಿ ಮಾತನಾಡಿದ ಸಚಿವರು, ಶೇಂಗಾ ಮತ್ತು ಹುಣಸೆ ಘಟಕಗಳು ಬಡವರ ಆರ್ಥಿಕತೆಗೆ ಉತ್ತಮ ವೇದಿಕೆಯಾಗಿದೆ. ಈ ಘಟಕಗಳು ಸುತ್ತಮುತ್ತ ಹುಣಸೆ ಮರಗಳನ್ನು ನೆಟ್ಟು ಅದರ ಫಲವನ್ನು ಮುಂದೊಂದು ದಿನ ಪಡೆಯಬೇಕು ಎಂದು ಹೇಳಿದರು. ಇದಲ್ಲದೆ ರೈತರಿಗೆ ಕೇಂದ್ರ ಸರ್ಕಾರದ ವಿರುದ್ಧ ಯೋಜನೆಗಳಾದ ಕಿಸಾನ್ ಯೋಜನೆಯ ಹಣವನ್ನು ಸಕಾಲದಲ್ಲಿ ತಲುಪಿಸುವಂತೆ ಜಿಲ್ಲಾಧಿಕಾರಿಗಳು ಮತ್ತು ಎಸ್ಬಿಐ ಬ್ಯಾಂಕ್ನ ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು. ರೈತರ ಅಭಿವೃದ್ಧಿಗಾಗಿ ಸರ್ಕಾರ ಬದ್ಧವಾಗಿದೆ ಎಂದು ಅವರು ಇದೇ ವೇಳೆ ತಿಳಿಸಿದರು. ಕಾರ್ಯಕ್ರಮದ ನಂತರ ಕೂಡ್ಲಿಗಿ ತಾಲೂಕಿನ ಬುಡಕಟ್ಟು ಸಮುದಾಯದ ಮಕ್ಕಳಿಗಾಗಿ ಏಕಲವ್ಯ ಶಾಲೆ ಏಕಲವ್ಯ ಶಾಲೆಗಳನ್ನ ತೆರೆಯುವ ಭರವಸೆಯನ್ನ ನೀಡಿದರು. ದೆಹಲಿಗೆ ತೆರಳಿದ ನಂತರ ಈ ಕುರಿತು ಕ್ರಮ ಕೈಗೊಳ್ಳುವುದಾಗಿ ತಿಳಿಸಿದ ಅವರು, ದೇವದಾಸಿ ಪದ್ಧತಿಯಲ್ಲಿ ಸಿಲುಕಿರುವವರು ಗುರುತಿಸುವಿಕೆ ಮತ್ತು ಅವರನ್ನ ಮುಖ್ಯವಾಹಿನಿಗೆ ತರುವುದು ಬಹಳ ಮುಖ್ಯ ಎಂದರು. ಸಮಾಜದ ಎಲ್ಲ ವರ್ಗದವರನ್ನ ಸಬಲೀಕರಣಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರ ಕೆಲಸ ಮಾಡುತ್ತಿದೆ ಎಂದು ಹೇಳಿದರು. ವಿಜಯನಗರ ಜಿಲ್ಲಾಡಳಿತವು ಸಚಿವರಿಗೆ ಒನಕೆ ಓಬವ್ವ ಭಾವಚಿತ್ರವನ್ನ ನೀಡಿ ಗೌರವಿಸಿತು. ಶಾಸಕ ಎನ್ ಟಿ ಶ್ರೀನಿವಾಸ್ ಕೂಡ ಸಚಿವರನ್ನ ಗೌರವಿಸಿದರು. ಈ ಸಂದರ್ಭದಲ್ಲಿ ಕೇಂದ್ರ ಸಚಿವರು ಶೇಂಗಾ ಬೀಜಗಳನ್ನ ಸುಲಿಯುವ ಮೂಲಕ ಮಹಿಳೆಯರೊಂದಿಗೆ ಸಂವಾದ ನಡೆಸಿದರು. ಕೂಡ್ಲಿಗಿ ತಾಲೂಕಿನ ಮಹಾದೇವಪುರ ಗ್ರಾಮಕ್ಕೆ ಭೇಟಿ ನೀಡಿದ ಸಚಿವರು ಮಹಿಳೆಯರೊಂದಿಗೆ ನೆಲದ ಮೇಲೆ ಕುಳಿತು ಶೇಂಗಾ ಸುಲಿಯುವ ಮೂಲಕ ಎಲ್ಲರ ಗಮನವನ್ನ ಸೆಳೆದರು. ಶೇಂಗಾ ಸಂಸ್ಕರಣಾ ಘಟಕ ಮತ್ತು ಹುಣಸೆ ಸಂಸ್ಕರಣಾ ಘಟಕದ ಉದ್ಘಾಟನೆಗಾಗಿ ಆಗಮಿಸಿದ ಅವರು ಸ್ಥಳೀಯ ಜನರೊಂದಿಗೆ ಬೆರೆತು ಸರ್ಕಾರದ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು.
Plant from where she started. In general, to increase production for groundnut, better groundnut. So if the yield is more, I can have ten more units like this here.
Harihara ಬುಕ್ಕರು ಸ್ಥಾಪಿಸಿದ ಕರ್ನಾಟಕದ ಐತಿಹಾಸಿಕ ನಗರ ವಿಜಯನಗರದ ಸಮಸ್ತ ನಾಗರಿಕರಿಗೆ ನನ್ನ ಪ್ರಣಾಮಗಳು.
ಏಳು ಜಿಲ್ಲೆ ಜಿಲ್ಲೆಗಳಲ್ಲಿ ಗಳಲ್ಲಿ ಘಟಕಗಳು ತಯಾರಾಗಿನತೆ ತಯಾರಾಗಿವೆ. ಬೀದರ್ ಜಿಲ್ಲೆಯಲ್ಲಿ ಸೋಯಾಯಿಂದ ಸೋಯಾ ಹಾಲು, ಸೋಯಾ ಟೋಫು, ಸೋಯಾ ಪನ್ನೀರ್. ಕಲಬುರಗಿ ಜಿಲ್ಲೆಯಲ್ಲಿ ಜೋಳದ ಪಾಪ್ಸ್ ಪಾಪ್ಕಾರ್ನ್ ಆರ್ ಜೋಳದ ಹಿಟ್ಟು. ಯಾದಗಿರಿ ಜಿಲ್ಲೆಯಲ್ಲಿ ಶೇಂಗಾ ಎಣ್ಣೆ, ಶೇಂಗಾ ಬೆಣ್ಣೆ. ಬಳ್ಳಾರಿ ಜಿಲ್ಲೆಯಲ್ಲಿ ಮೆಣಸಿನಕಾಯಿ ಪೌಡರ್, ಮೆಣಸಿನಕಾಯಿ ಮೆಣಸಿನಕಾಯಿ ಚಕ್ಕೆ. ಕೊಪ್ಪಳ ಜಿಲ್ಲೆಯಲ್ಲಿ ಮಾವಿನಕಾಯಿ ಮತ್ತು ಪಪ್ಪಾಯ ಸಂಸ್ಕರಣೆ. ರಾಯಚೂರು ಜಿಲ್ಲೆಯಲ್ಲಿ ತೊಗರಿ ಮತ್ತು ಕಡಗ ಬೇಳೆಗಳು. ವಿಜಯನಗರ ಜಿಲ್ಲೆಯಲ್ಲಿ ಕಡಲಕಾಯಿ ಬೆಣ್ಣೆ, ಉಪ್ಪಿನ ಕಡಲೆಕಾಯಿ ಚಿಕ್ಕಿ, ಹುಣಸೆ ಹಣ್ಣಿನ ತಿರುಳು.
But the, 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 the sweetness, the salt when you make it as